ನನ್ನ ಹೆಸರು Vedant Navi. ಇವತ್ತು ನಮ್ಮ ರಿಸಲ್ಟ್ ಬಂದಿದ್ದರಿಂದ ತುಂಬ ಖುಷಿ ಐತಿ. ನಮ್ಮದು ರಿಸಲ್ಟ್ ಕಲಾ ವಿಭಾಗದಲ್ಲಿ ಪ್ರಥಮ ಸ್ಥಾನ ಬಂದಿದೆ. ಅದೇ ರೀತಿ ನಮ್ಮ ವಿಜಯಪುರ ಜಿಲ್ಲೆ ಕೂಡ ರಾಜ್ಯದಲ್ಲಿ 3ನೇ ಸ್ಥಾನ ಪಡೆದಿದೆ. ನನಗೆ ಇವತ್ತು ರಿಸಲ್ಟ್ ಬಂದಿದ್ದು ತುಂಬ ಖುಷಿ ಆಗತ್ತೆ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ದು ನಾ ಕಲ್ತಿದ್ದು ನಮ್ಮ ಊರು ಕಲಿಬೆಳಗಿ ರೀ, ಜಮಖಂಡಿ ತಾಲೂಕು, ಜಿಲ್ಲಾ ಬಾಗಲಕೋಟೆ ರೀ. ಕಲಿಬೆಳಗಿ ಊರು ರೀ. ಅಲ್ಲಿಡ್ದ ಹೋಗೋದು ಬರೋದು ಮಾಡಿ SS college Vijayapura, ಇಲ್ಲಿ BLD ಸಂಸ್ಥೆ ಒಳಗಿಂದ ಅಲ್ಲೇ ಕಲ್ತಿದ್ರು ನಾ ರೀ. ಅಲ್ಲಿ ಎಲ್ಲ ಶಾಲಾ ಶಿಕ್ಷಕರ ಸಹಾಯದಿಂದ ಮತ್ತು ಎಲ್ಲ ಲ್ಯಾಬ್ರಿ ಸವಲತ್ತು ಅಲ್ಲೆಲ್ಲ ಓದಿ ಮತ್ತು BCM hostel, D Devaraj Urs matric ನಂತರದ ಬಾಲಕ ವಸತಿ ನಿಲಯ, ಶಾಸ್ತ್ರಿನಗರ 2517 ಅಲ್ಲಿದ ಎಲ್ಲ ಕೂತು ಓದಿ ನಮ್ಮ ತಳವಾರ್ ಸರು ಕೂಡ ಫುಲ್ ಸಹಾಯ ಮಾಡಿದ್ರಿ. ಎಲ್ಲ ಓದಿ ರಿಸಲ್ಟ್ ಆಯ್ತು.
ಮುಂದೇನಾಗಬೇಕಿತ್ತು?
ಮುಂದೆ ನನ್ನ ನೇಮ್ ರೀ, ಯಾವ ಕಾಂಪಿಟೇಟಿವ್ ಎಕ್ಸಾಮ್ ಓದಬೇಕು ಅನ್ನೋದೈತೆ ರೀ, KSISI aim ಐತ್ರಿ.
ಸ್ಟಡಿ ಹೆಂಗಿರ್ತೈತಿ ಅಂದ್ರೆ ಬೆಳಗ್ಗೆ?
ನಮ್ದು ಸ್ಟಡಿ ಊರಿಂದ ಬರ್ಬೇಕಂದ್ರೆ ಊರಾಗ ಒಂದು 5:30 ಅದು ಹೇಳ್ತೀನಿ ರೀ. ಅದಕ್ಕಿಸಿಂದ 6, 6:30 ಬಸ್, 6:10, 6:15 ಬಸ್ ಇರ್ತೈತೆ ರೀ. ಬಸ್ ಹತ್ತಿ ಕಾಲೇಜ್ಗೆ ಬರೋದು 7:15 ಅಂತಲೇ ಕಾಲೇಜ್ಗೆ ಬರೋದು ರೀ, 7, 7:30 ಅಂತಲೇ ರೀ. 7:30ದಿಂದ 12:15 ತನಕ ಅಧ್ಯಯನ ನಡೀತದೆ ಕಾಲೇಜು. ಅಧ್ಯಯನ ನಂತರ ಮತ್ತು 1ಕ್ಕೆ ಬಸ್ ಇತ್ತು ರೀ, 1ರಿಂದ 3ಕ್ಕೆ ಊರು ಹೊಕ್ಕಿದ್ದೇವೆ ರೀ. ಇದೇ ರೀತಿ 1.5 ವರ್ಷ ಹೋಗೋದು ಬರೋದು ಮಾಡಿರಿ. ನಂತರ ನಮ್ಮ ಮಾಮಗಳೆಲ್ಲ ಹೇಳಿ ಇನ್ನು ಬಿಡು ಇದು ಮಾಡೋದು ಎಲ್ಲ ಇವರ ಆರ್ಥಿಕ ಪರಿಸ್ಥಿತಿ ನೋಡ್ಕೊಂಡು ಕಿಸಿಂದ ರೀ ಇಲ್ಲೇ ಹಾಸ್ಟೆಲ್ದಾಗ ಕೂತ ಓದತ್ತಂದ್ರೆ ರೀ. ಕಾಲೇಜಿಂದ ಹೋಗೋದು ಬರೋದು 7:30 ಹೋಗೋದು, 12:15ಕ್ಕೆ ಬರೋದು, 1ರಿಂದ 1ಕ್ಕೆ 1, 1:30 ಅದು ಹಾಸ್ಟೆಲ್ಗೆ ಬರೋದು ರೀ. ಹಾಸ್ಟೆಲ್ ಬಂದ ನಂತರ ಊಟ ಅದು ಮಾಡಿ ಇದು ನಂತರ ಒಂದು ಸಂಜೆಗೆ ಸರ್ಗಳನ್ನ ಅಭ್ಯಾಸ ಹೇಳ್ತಿರಲ್ಲ ರೀ, 1-1.5 ತಾಸು ಅಭ್ಯಾಸ ಮಾಡಿ ಮತ್ತು ಮಕ್ಕೋತಿದ್ವಿ ರೀ. ಆದ್ರೆ ಎಕ್ಸಾಮ ನಾ ಅಪ್ಪಾರ ಚೌರಿ ಕರೋತಿ ಮಾಡ್ತೇವೆ ರೀ. ಅವ್ರು 2020ರಾಗ ತೀರ್ಕೊಂಡ್ರು ಕೋವಿಡ್ ಇದರಿಂದ ರೀ. ಅವರು ಅವ್ವಾರು ಮನ್ಯಾಗ ಇರ್ತಾರೆ ರೀ. ಅಪ್ಪಾರು ತಿರ್ಕೊಂಟ್ಲೆ 1-1.5 ವರ್ಷ ಅವರು ದುಡಿದು ನಮ್ಮ ಸಾಕಿರಿ. ಈಗ ಆರಾಮಿಲ್ಲ ಅಂಟ್ಲೆ ಮತ್ತು ಎಲ್ಲಿ ದಗ್ದ ಮಾಡೋದು ಅಂಟ್ಲೆ ರೀ, ಇಲ್ಲೇ ಊರಾಗ ಮನ್ಯಾಗ ರೀ.
ಎಷ್ಟು ಮಂದಿ? ಒಬ್ರೇ ನಿಮ್ಮ ಅಕ್ಕ?
ನಾ ಒಬ್ಬನ ರೀ, ನಮ್ಮ ಅಕ್ಕಾರ ಒಬ್ರು ಅದಾರ ರೀ. ಮತ್ತು ನಮ್ಮ ಅಕ್ಕಂದು ಇನ್ನೂ ಒಂದು ತಿಂಗ್ಳ್ದಾಗ ಮದ್ವೆ ಐತ್ರಿ. ಅದ ಆಯ್ತು ಎಲ್ಲ ಊರಾನ ಗುರು ಹಿರಿಯರು ಎಲ್ಲರೂ ಹೇಳಿ ಅವ್ರಿಗೆ ಧನ್ಯವಾದ ತಿಳಿಸ್ತೇನೆ.
ಇಂದು ದ್ವಿತೀಯ PUC ಫಲಿತಾಂಶ ಹೊರಬಂದಿದ್ದು ನಮಗೆ ಅತ್ಯಂತ ಸಂತೋಷ ತರುವಂಥ ವಿಷಯ ಏನೆಂದರೆ, ನಮ್ಮ BLD ಸಂಸ್ಥೆಯ SS ಪದವಿ ಪೂರ್ವ ಕಾಲೇಜಿನ ಹೆಮ್ಮೆ ವಿದ್ಯಾರ್ಥಿ ಆ Vedant Navi ರಾಜ್ಯಕ್ಕೆ ಕಲಾ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದಿರುವಂಥದ್ದು ನಮಗೆಲ್ಲ ಖುಷಿ ತರುವಂಥ ವಿಷಯ. ಬಡತನದಲ್ಲಿ ಬೆಳೆದಂಥ ಪ್ರತಿಭೆ, ಬಹಳ ಕಷ್ಟದಲ್ಲಿ ಬೆಳೆದರೂ ಕೂಡ ಅಂತ್ಯ ನಯ ವಿನಯಶೀಲ ವಿದ್ಯಾರ್ಥಿ, ಕ್ಲಾಸಿಗೂ ಕೂಡ ಅತ್ಯಂತ ರೆಗ್ಯುಲರ್ ಆಗಿ ಬರುವಂಥ, ನಾ ಹೇಳಿಕೊಟ್ಟ ವರ್ಕನ್ನು ತಪ್ಪದೇ ಮಾಡುವಂಥ ವಿದ್ಯಾರ್ಥಿ. ಬಹಳ ನಾವೆಲ್ಲ ಶಿಕ್ಷಕರ ಜೊತೆ ಒಡನಾಟ ಅಷ್ಟೇ, ಅವನು ಖುಷಿ ಖುಷಿಯಾಗಿರುವಂಥ ಒಡನಾಟ, ಯಾರ ಜೊತೆನೂ ಕಿರಿಕಿರಿ ಇಲ್ಲದೆ ವಿದ್ಯಾರ್ಥಿ, ಮೊಬೈಲ್ಗಳಿಂದ ಇವುಗಳಿಂದ ದೂರಿದ್ದು ವಿದ್ಯಾಭ್ಯಾಸ ಕಡೆಗೆ ಅವನ ಬರವಣೆ, ಅದರ ಪರ್ಟಿಕ್ಯುಲರ್ ನಾವು ಹೇಳಬೇಕಪ್ಪ ಅಂದ್ರೆ ಅವನ ಬರವಣೆ ಸ್ಕಿಲ್ ನಾವು ಯಾಕಂದ್ರೆ ರೆಗ್ಯುಲರ್ ಟೆಸ್ಟ್ ತೊಗೋತಿದ್ದೀವಿ. ಆ ಟೆಸ್ಟ್ಗಳಲ್ಲಿ ಬರೆಯುವಂಥ ಆನ್ಸರ್ ಸ್ಕಿಲ್ ಒಂದು ಬಹಳ ಅದ್ಭುತವಾಗಿತ್ತು. ಈ ಆನ್ಸರ್ ಸ್ಕಿಲ್ ಬರೆಯುವಂಥ ಆನ್ಸರ್ ಸ್ಕಿಲ್ಲೇ ಅವನಿಗೆ ಈಗ ರಾಜ್ಯ ಮಟ್ಟಕ್ಕೆ ಪ್ರಥಮ ಸ್ಥಾನ ಪಡೀಲಿಕ್ಕೆ ಒಂದು ಕಾರಣೀಕರ್ತ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.